Welcome to our BJS Divas. Om Shri ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿ ಬಿಸೀದ ಸಾದನಂ. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇವಿ ವಾಜಿನೀವತಿ ವೀಣಾವವಿ ಪ್ರವತು. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಂ.
ಇದೆಲ್ಲ ಅವ್ರು ಹೇಳ್ಬೇಕು ಇನ್ನೊಂದು ವಾರಕ್ಕೆ ಮತ್ತೆ ಬರ್ತೀನಿ ನಾನು. ಈಗ ನೀವೇನು ಹೇಳಿದ್ರಲ್ಲ, ಇದನ್ನ ಅಷ್ಟು ಮಕ್ಕಳು ಹೇಳ್ಬೇಕು. ಆಯ್ತು, ಆಯ್ತು, ಆಯ್ತು.
ಉಪಮಶ್ರವಶ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪೃತ ಆನ ಶೃಣ್ವನ್ನೋತಿ ಬಿಸೀದ ಸಾದನಂ. ಓಂ ಪ್ರಣೋ ದೇವಿ ಸರಸ್ವತಿ ವಾಗೇವಿ ವಾಜಿನೀವ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಃ.
ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತಾ, ಅವರ ಆಶೀರ್ವಾದಗಳನ್ನು ಕೂಡ ನಾನು ಬೇಡ್ಕೊಳ್ತಾ, ಈ ಶಿಬಿರ ನನ್ನ ಪ್ರಕಾರ ಪಠ್ಯದ ಒಳಗಡೆ ಮುಳುಗಿ ಹೋಗಿರತಕ್ಕಂಥ ಮಕ್ಕಳಿಗೆ ಒಂದು ಹೊಸ ಆಲೋಚನೆಗಳನ್ನು ಕೊಡತಕ್ಕಂಥ ಕಾರ್ಯಕ್ರಮ. ಬೇಸಿಗೆ ಶಿಬಿರಗಳ ಪರಿಕಲ್ಪನೆ ನನ್ನ ಪ್ರಕಾರ ಕಳೆದ ಒಂದು ಕಾರಣ ಏನು ಅಂದರೆ, ನಿರಂತರ ಓದಿನ ಒತ್ತಡಕ್ಕೆ ಮಕ್ಕಳು ಇವತ್ತು ಸಿಲುಕ್ಬಿಟ್ಟಿದ್ದಾರೆ. ಹಿಂದೆ ಎಲ್ಲ ಬೇಸಿಗೆ ರಜೆ ಬಂತು ಅಂದರೆ ಅಜ್ಜಿ ಮನೆಗಳು ಮಕ್ಕಳಿಗೆ ಮುಕ್ತವಾಗಿತ್ತು. ಆದ್ರೆ ಈಗ ಅಜ್ಜಿ ಮನೆಗಳು ಕೂಡ ಮುಕ್ತವಾಗಿಲ್ಲ. ಯಾಕೆಂದ್ರೆ ಅವು ಕೂಡ ಅವರೆಲ್ಲ ವೃದ್ಧರಾಗಿರೋದು, ಪಾಪ ಅವರ ಮಕ್ಕಳು ಬೆಂಗಳೂರು ಇತ್ಯಾದಿ ಕಡೆ ಉದ್ಯೋಗದಲ್ಲಿರತಕ್ಕಂಥದ್ದು. ಹಾಗಾಗಿ ಅವರು ಕೂಡ ಒಂಟಿತನದಲ್ಲಿ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳಲ್ಲಿ ವೃದ್ಧರು ಮನೆಯಲ್ಲಿ ಇರಕ್ಕಾಗ್ದೇ ವೃದ್ಧಾಶ್ರಮಗಳಿಗೆ ಸೇರಿಸತಕ್ಕಂಥ ಒಂದು ಪರಿಕಲ್ಪನೆ ಬಂದಿದೆ. ಇಂಥ ಸಂದರ್ಭದಲ್ಲಿ ಬಹುಶಃ ಮಕ್ಕಳಿಗೆ ಒಂದು ಚೈತನ್ಯ ಶಕ್ತಿಯನ್ನ, ಹೊಸ ಉತ್ಸಾಹವನ್ನು ತುಂಬಬೇಕಾದ್ರೆ ಇಂಥ ಬೇಸಿಗೆ ಶಿಬಿರಗಳು ಹೆಚ್ಚು ಸಹಕಾರಿಯಾಗ್ತವೆ. ಬಹುಶಃ ಇಲ್ಲಿ ಒಂದು ಪ್ರಯೋಗವನ್ನು ಈಗಾಗಲೇ ಇಲ್ಲಿನ ಶಿಕ್ಷಕ ಮಿತ್ರರು ಮಾಡಿಸಿದ್ರು. ಬಹುಶಃ ಅದು ಬರೀ ಆಟ ಅಲ್ಲ, ನನ್ನ ಪ್ರಕಾರ ತುಂಬಾ ಏಕಾಗ್ರತೆ ಬೇಕು. ಅಂದ್ರೆ ಕಲಿಯುವಿಕೆಗೆ ಬಹುಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಏಕಾಗ್ರತೆ. ಮನಸ್ಸು ಅದಕ್ಕೆ ಸ್ಥಿರವಾಗಿ ಇರಬೇಕಾಗ್ತದೆ. ಬಹುಶಃ ಆ ಮನಸ್ಸಿನ ಸ್ಥಿರತೆಯನ್ನು ಇಟ್ಕೊಂಡು ಏಕಾಗ್ರತೆಯನ್ನು ಮೂಡಿಸತಕ್ಕಂಥ ಹಲವು ಕಾರ್ಯಕ್ರಮಗಳು ಈ ಬೇಸಿಗೆ ಶಿಬಿರದಲ್ಲಿ ಇದ್ದಾವೆ ಅಂತ ನಾನಾದ್ರೂ ಅನ್ಕೊಂಡಿದ್ದೀನಿ. ಈ ಬೇಸಿಗೆ ಶಿಬಿರ ನಾನು ಮೊದಲು ಹೇಳಿದಾಗೆ ಮಕ್ಕಳ ಕ್ರಿಯಾಶೀಲತೆಯನ್ನ ಹೆಚ್ಚತಕ್ಕಂಥದ್ದು, ಕ್ರಿಯಾಶೀಲತೆಯ ಜೊತೆಗೆ ಮಕ್ಕಳಲ್ಲಿ ಹೊಸ ಹೊಸ ಉತ್ಸಾಹವನ್ನ ತುಂಬತಕ್ಕಂಥ ಒಂದು ಪರಿಕಲ್ಪನೆ ಈ ಬೇಸಿಗೆ ಶಿಬಿರಗಳಲ್ಲಿ ಅಡಗಿದೆ ಅಂತ ನಾನಾದ್ರೂ ಅನ್ಕೊಂಡು, ಇದು ಮಾತನಾಡುವ ವೇದಿಕೆ ಅಲ್ಲ, ನನ್ನ ಪ್ರಕಾರ ಇದೇನಿದ್ರು ಶುಭ ಕೋರುವ ವೇದಿಕೆ. ಯಾಕೆಂದ್ರೆ ಪೋಷಕರು ಇಲ್ಲ, ಅಧ್ಯಾಪಕರಿಗೆಲ್ಲ ಗೊತ್ತಿರತಕ್ಕಂಥದ್ದೇ. ಯಾಕೆಂದ್ರೆ ಅವರೇ ಈ ಕಾರ್ಯಕ್ರಮದ ಯಶಸ್ಸಿನ ಮೂಲ ಆಧಾರ ಸ್ತಂಭಗಳು. ಅವರ ಪರಿಕಲ್ಪನೆ ಏನಿದೆ, ಆ ಅಧ್ಯಾಪಕರ ಪರಿಕಲ್ಪನೆ ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳ ಮೂಲಕ ಅಭಿವ್ಯಕ್ತಿಗೊಳ್ಳತಕ್ಕಂಥದ್ದು. ಆದ್ರಿಂದ ಇಲ್ಲೇನು ಮಕ್ಕಳು ಶಿಬಿರದಲ್ಲಿ ಪಡ್ಕೊಳ್ತಾರೋ ಅದರ ಹಿಂದಿನ ಎಲ್ಲ ಕ್ರಿಯಾಶಕ್ತಿ ಈ ಅಧ್ಯಾಪಕ ವರ್ಗ ಅಂತ ಹೇಳಿ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ, ಈ ಕಾರ್ಯಕ್ರಮಕ್ಕೆ ಹೆಚ್ಚು ಸ್ಫೂರ್ತಿದಾಯಕವಾಗಿರ್ತಕ್ಕಂಥವ್ರು, ಪ್ರೇರಣೆಯಾಗಿರ್ತಕ್ಕಂಥವ್ರು ನಾನು ಮೊದಲೇ ಹೇಳಿದಾಗೆ ರಾಮಕೃಷ್ಣೇಗೌಡರು.
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಈಗಾಗಲೇ ನಾವು ಅವ್ರಿಗೆ ಅದಕ್ಕೆ ಸಾಧಕ ರತ್ನ ಪ್ರಶಸ್ತಿಯನ್ನು KR ಜನ ಕೊಟ್ಟಿದ್ದೀವಿ. ಯಾಕೆಂದ್ರೆ ಒಂದು ಸಾಧನೆ ಮಾಡತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ, ಎಲ್ಲರೂ ಕೂಡ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡ್ತಾ ಇದ್ದೀರಿ, ಎಷ್ಟೋ ಜನ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ದುಡ್ಡಿರತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಎಲ್ಲರೂ ಕೂಡ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ. ಸಾಧಕರಾಗಿರತಕ್ಕಂಥವ್ರಿಗೆ ಆಲೋಚನೆಗಳಿರಬೇಕು. ಆ ಆಲೋಚನೆಗಳನ್ನು ಅನುಷ್ಠಾನಗೊಳಿಸತಕ್ಕಂಥ ಒಂದು ಇಚ್ಛಾಶಕ್ತಿ ಮತ್ತೆ ಒಂದು ಸಂಘಟನಾ ಚಾತುರ್ಯ ಇರಬೇಕು. ಅವೆಲ್ಲವೂ ಕೂಡ ರಾಮಕೃಷ್ಣೇಗೌಡರಲ್ಲಿ ಇರೋದ್ರಿಂದ ಈ BGS ಶಿಕ್ಷಣ ಸಂಸ್ಥೆಗೆ ಒಂದು ಹೊಸ ರೂಪವನ್ನ ಕೊಟ್ಟಿದ್ದಾರೆ. ನಾನು ಗಮನಿಸಿದ್ದೀನಿ, ಈ ಶಾಲೆಗಳಲ್ಲಿ ಹಲವು ಕ್ರಿಯಾಶೀಲ ಚಟುವಟಿಕೆಗಳು ನಡೀತಾ ಇದ್ದಾವೆ. ನಾನು ಮೊದಲೇ ಎಷ್ಟೋ ಸಲ ಹೇಳ್ತಾ ಇರ್ತೇನೆ, ಅದರಲ್ಲೂ ಅತೀ ಮೆಚ್ಚುಗೆ ಆದದ್ದು ಚಿಣ್ಣರ ಜಗಲಿ ಕಾರ್ಯಕ್ರಮ. ಬಹುಶಃ ತುಂಬ ಅದ್ಭುತವಾದ ಪರಿಕಲ್ಪನೆ. ಅದರಿಂದ ಮಕ್ಕಳು ಕೂಡ ಬೆಳೀತಾರೆ, ಶಿಕ್ಷಕರು ಕೂಡ ಬೆಳೀತಾರೆ. ಇದು ಒಂದು ರೀತಿ ಸಮುದಾಯವನ್ನು ಉತ್ತೇಜಿಸತಕ್ಕಂತಹ, ಮಕ್ಕಳನ್ನು ಉತ್ತೇಜಿಸತಕ್ಕಂತಹ ಒಂದು ಕಾರ್ಯಕ್ರಮ ಅದು. ಆ ಬೇಸಿಗೆ ಚಿಣ್ಣರ ಜಗಲಿ ಕಾರ್ಯಕ್ರಮ, ಈ ಬೇಸಿಗೆ ಶಿಬಿರಗಳು ಇವೆಲ್ಲವೂ ಕೂಡ. ಆಮೇಲೆ ಮಕ್ಕಳ ಸಂತೆ, ನಿಮ್ಮ ವೇದಿಕೆಯಲ್ಲಿ ನಾನು ಗಮನಿಸುವಂಥದ್ದು ಇನ್ನೊಂದು ಆ ಮಕ್ಕಳ ಸಂತೆ. ಮಕ್ಕಳಲ್ಲಿ ವ್ಯಾವಹಾರಿಕ ಕೌಶಲ್ಯವನ್ನ ವೃದ್ಧಿ ಮಾಡತಕ್ಕಂತಹ, ಎಳೆಯ ವಯಸ್ಸಿನಲ್ಲೇ ಮಕ್ಕಳನ್ನ ವ್ಯಾವಹಾರ ಜ್ಞಾನವನ್ನು ಹೆಚ್ಚತಕ್ಕಂಥ ಪರಿಕಲ್ಪನೆಯ ಕಾರ್ಯಕ್ರಮಗಳು. ಇಂಥ ಒಂದು ಕ್ರಿಯಾಶೀಲ ಕಾರ್ಯಕ್ರಮಗಳನ್ನ ಆಲೋಚನೆ ಮಾಡೋದಷ್ಟೇ ಅಲ್ಲ, ಅದನ್ನು ಅನುಷ್ಠಾನಗೊಳಿಸತಕ್ಕಂತಹ ಮೂಲಕ ರಾಮಕೃಷ್ಣೇಗೌಡರು ಇಡೀ ಸಂಸ್ಥೆಗೆ ಒಂದು ಸ್ಫೂರ್ತಿದಾಯಕವಾಗಿ ಇದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಅಭಿನಂದಿಸ್ತಾ ಮತ್ತೊಮ್ಮೆ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಗೌರವಪೂರ್ವಕ.
ಕರೆಸಿ ನಿಮಗೆ ಹಾಡು, ಚಿತ್ರಕಲೆ ಮಾಡುವಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಯೋಗ ಮಾಡ್ತಕ್ಕಂಥದ್ದು, ಕರಾಟೆಯನ್ನು ಕಲಿತಕ್ಕಂಥದ್ದು, ಹಾಡನ್ನು ಹಾಡ್ತಕ್ಕಂಥದ್ದು, ಕತೆ ಹೇಳ್ತಕ್ಕಂಥದ್ದು, ಹೀಗೆ ಹಲವಾರು ವಿಚಾರಗಳನ್ನ ಕುರಿತು ನಿಮಗೆ ನಮ್ಮೆಲ್ಲರ ಮಾರ್ಗದರ್ಶಕರು, ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳು, ಬಿಜಿಎಸ್ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕರಾದ ಸಾಧಕ ಸೇವಾ ರತ್ನ ಪ್ರಶಸ್ತಿಯನ್ನ ಭಾಜನರಾಗಿರುವಂತ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡ ಸರ್ ಅವರೇ, ಇದೀಗ ತಾನೇ ಬೇಸಿಗೆ ಶಿಬಿರವನ್ನು ಉದ್ಘಾಟನೆ ಮಾಡಿ ತಮ್ಮನ್ನ ಕುರಿತು ಮಾತನಾಡಿದಂತ ಹಿರಿಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಹರಿಚರಣ್ ತಿಲಕ್ ಅವರೇ, ಈ ದಿನ ನಿಮಗೆ ಸಂಗೀತದ ಬಗ್ಗೆ, ವಿಶೇಷವಾಗಿ ಹಾಡನ್ನು ಹೇಳೋದ್ರ ಬಗ್ಗೆ ತರಬೇತಿಯನ್ನ ನೀಡೋದಕ್ಕೆ ಆಗಮಿಸಿರುವಂತ ವೆಂಕಟೇಶ್ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ನೆಚ್ಚಿನ ಪತ್ರಕರ್ತ ಸನ್ಮಿತ್ರರೇ ಹಾಗೂ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿರುವಂತ ಎಲ್ಲ ಪುಟಾಣಿಗಳೇ, ಬಟಾಣಿಗಳೇ, ಈಗ ಮೊಬೈಲ್ ಅನ್ನ ನೋಡೋದು, ರಜೆಯನ್ನ ನೀವು ಹೀಗೆ ಕಳೀತಾ ಇದ್ರಿ ಮನೇಲಿದ್ದಿದ್ರೆ, ಹೌದಲ್ವಾ?
ನಿ ಸಾ ಇದನ್ನ ಸ ನೀ ದ ಪ ಮ ಗ ರಿ ಸ. ಇದನ್ನ ಮೂರು ಕಾಲ ಹಾಡ್ಬೇಕಾಗುತ್ತೆ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ, ಸರಿ ಗ ಮ ಪ ದ ನಿ ಸ ಸ ನಿ ದ ನೀ ಸ ಸ ನೀ. ಹೇಳಿ. ನೀ ದ ಪ ಮ ಗ ರಿ ಸ. ನೋಡಿ, ಆರೋಹಣ ಅವರೋಹಣ ಅಂದ್ರೆ ಸರಿ ಗ ಮ ಪ ದ ನಿ ಸ ಮೇಲೆ ಕತ್ತೀವಿ, ಇದನ್ನ ಆರೋಹಣ ಅಂತ ಹೇಳ್ತೀವಿ. ಸ ನಿ ದ ಪ ಮ ಗ ರಿ ಸ, ಇದನ್ನ ಆರೋಹಣ ಅವರೋಹಣ ಅಂತ ಹೇಳ್ತೀವಿ. ಆರೋಹಣ ಅಂದ್ರೆ ಮೇಲೆ ಕತ್ತುವುದು, ಅವರೋಹಣ ಅಂದ್ರೆ ಕೆಳಗೆ ಕೇಳುವುದು. ಸ ರಿ ಗ ಮ ಪ ದ ನಿ ಸ ಮೇಲೆ ಕತ್ತಿದೀವಿ. ಸ ನಿ ದ ಪ ಮ ಗ ರಿ ಸ, ಇದನ್ನ ಮೂರು ಕಾಲದಲ್ಲಿ ಹಾಡ್ಬೇಕಾಗುತ್ತೆ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ, ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಫಸ್ಟ್ ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ ನಂತರ ನಿಧಾನಕ್ಕೆ ಅಭ್ಯಾಸ ಮಾಡಿ. ಇನ್ನೊಂದ್ಸರಿ ಹೇಳ್ಬಿಡಿ. ಸಾ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ.
ಹಾಗೆ ನಮ್ಮ ಶಾಲೆಯ ಕಾರ್ಯಕ್ರಮಗಳನ್ನು ಕುರಿತು ತಾವು ಇಷ್ಟೊಂದು ಅಭಿಮಾನವನ್ನು ವ್ಯಕ್ತಪಡಿಸಿದ್ದೀರಾ, ತಮಗೆ ಧನ್ಯವಾದಗಳು ಸರ್. ಹಾಗೆ ಮತ್ತೋರ್ವ ಪತ್ರಕರ್ತರಾದಂತಹ ಶ್ರೀಯುತ ನೀಲಕಂಠ ಸರ್ ಅವರನ್ನ ನಮ್ಮ ಕಾರ್ಯ.
Yes, claps, children's claps. Sir, sir, ನೀವು ಅದನ್ನ ಮಾಡ್ಕೊಟ್ರು okay sir. Yes, claps. Sir, ಈ ವಯಸ್ಸಲ್ಲೂ ನೀವು ಇಷ್ಟು ಉತ್ಸುಕತೆಯಿಂದ ಗೇಮ್ನ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳ್ತೀರಲ್ಲ, ಅದು ನಮ್ಗೆ ತುಂಬಾ ಖುಷಿ sir. Yes, claps childrens, claps, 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 claps. Very good. Wow. Claps, claps. Yes, yes, yes.
ಆಯ್ತು.